ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತೇನಾಗುತ್ತೆ ನನಗೂ ಗೊತ್ತಿಲ್ಲ. ಎಲ್ಲ ರೆಡಿ ಆಗಿಬಿಟ್ಟು ನೋಡಿ, ನನ್ನ ಬಟ್ಟೆಯಲ್ಲಿ ಈ ಥರ ಆರಾಮಾಗಿ ಮರ್ಚಿಟ್ಟೆ ಹೋಗೋದು. ನನಗೆ ಫುಲ್ ಈ ಥರ ಬಿಟ್ಟು ಹೋಗೋಕ್ಕೆ ಇದು ಇಷ್ಟ ಇಲ್ಲ. ಮರ್ಚಿಟ್ರೆ ನನಗೆ ಒಂದು ಏನು ಹೇಳೋಣ, ಸಂತೋಷ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಇದು ಯಾಕೆ ಓಪನ್ ಮಾಡಿ ನನಗೆ ಗೊತ್ತಿಲ್ಲ. ID card ತಗೊಳ್ಳೋಕ್ಕೆ ಈ ಕಾರ್ಡು ಲಾಕ್ ಮಾಡಿ ಹೋಗ್ಬಿಡೋದಷ್ಟೇ, ಇನ್ನೇನಿಲ್ಲ, ಇನ್ನೇನು ಅಷ್ಟೇ. ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಇವತ್ತು ಫುಲ್ ವ್ಲಾಗೇ ಮಾಡಿಲ್ಲ ನಾನು. ಸೊ ಇವಾಗ ನೋಡಿ ಮೆಟ್ರೋ ಹೋಗ್ತು ಅಷ್ಟೇ. ಇಲ್ಲಿ ಯಾಕೆ ಬಂದೆ ಗೊತ್ತಾ? ವೇಟ್ ವೇಟ್, ನೀರು ಹೋಗ್ತಿದೆಯಲ್ಲ ಗುರು.
Really, really amazing, amazing.
ಆ್ಯಕ್ಚುಲಾಗಿ ಇವತ್ತು ಫುಲ್ ವ್ಲಾಗೇ ಮಾಡಿಲ್ಲ ನಾನು, ಆಯಿತಾ? ಇವಾಗ 5 ಗಂಟೆ ಆಗಿಬಿಟ್ಟಿದೆ. ಇನ್ನು ಮಾಡಿಲ್ಲ ಅಂದರೆ ನನಗೆ 365 ಡೇಸ್ ಚಾಲೆಂಜ್ ಹೋಗ್ಬಿಡುತ್ತೆ ಅಂತ ಸೀನ್ ಆಗ್ಬಿಟ್ಟೈತೆ. ಸೊ ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ದೊಡ್ಡದೇ ಇರ್ಬೋದು ವೀಡಿಯೋ, ಬಟ್ cinematic ಹಾಕ್ತೀನಿ ನೋಡಿ. ಪ್ರಾಪರಾಗಿ cinematic ಕ್ಲಿಪ್ಸ್ ತೆಗ್ದು ಹಾಕ್ತೀನಿ. ಫೋನಲ್ಲಿ ನಿಮ್ಗೆ ಗೊತ್ತು. ಸೊ ಬಟ್ ಚೆನ್ನಾಗಿ ಬರುತ್ತೆ ಆಯಿತಾ. ನೀವು ಈ ಸಿನಿಮ್ಯಾಟಿಕ್ಸ್ ಯಾವಾಗ ಬರುತ್ತಲ್ಲ ಅವಾಗ ಸ್ವಲ್ಪ ಇದು ಕ್ವಾಲಿಟಿ ಜಾಸ್ತಿ ಹಾಕೋಬಿಡಿ. 5G ಇರೋರು, ಬಾಕಿ ಗೊತ್ತಿಲ್ಲ. ನಿಮ್ಮದು 4G ಇದ್ದರೆ ಮತ್ತೆ ಕಷ್ಟ, ನಾರ್ಮಲೇ ನೋಡಿ. ಬನ್ನಿ ಸಿನಿಮ್ಯಾಟಿಕ್ಸ್ ನೋಡಿ ಇವಾಗ. ಸೊ ಫೈನಲಿ ಸಿನಿಮ್ಯಾಟಿಕ್ಸ್ ಎಲ್ಲ ಶೂಟ್ ಮಾಡಿದ್ದೀನಿ. ಸೊ ಹೆಂಗೆ ಬಂದಿದೆ ಗೊತ್ತಿಲ್ಲ, ಇವಾಗ ಎಡಿಟ್ ಮಾಡೋವಾಗ ನೋಡಬೇಕು, ಓಕೆನಾ? ಚೆನ್ನಾಗಿದೆಯಾ ನನಗೆ ಗೊತ್ತಿಲ್ಲ, ಬಟ್ cinematic vlog ಅಂತ ಬಿಡೋದು ಇವತ್ತು. ಸೊ ಸಿಂಪಲಾಗಿರುತ್ತೆ. ಇನ್ನು ಆಫೀಸ್ಗೆ ಹೋಗಿ ಬರಬೇಕಷ್ಟೇ. ಇವಾಗ ಇನ್ನು 6 ಗಂಟೆಗೆ ಆಫೀಸ್ಗೆ ಹೋದರೆ ಇನ್ನು ಬರೋದು 11 ಗಂಟೆ, ಏನು ಮಾಡೋಕ್ಕಾಗಲ್ಲ. ನಾಳೆ ವೀಕ್ ಆಫ್ ಇದೆ, ಏನು ಮಾಡೋದು ನನಗೆ ಗೊತ್ತಿಲ್ಲ. ಸೊ ವೀಡಿಯೋ ಕ್ಲಾರಿಟಿನೂ ಕೊಡೋಕ್ಕಾಯ್ತಿಲ್ವಲ್ಲ, ಸೊ ಆ ರೀಸನ್ನಿಂದ ತಲೆ ಬಿಸಿ ಆಗ್ತಾಯಿದೆ. ನೋಡೋಣ, ನಿಮಗೆ ನಾಳೆ ಗೊತ್ತಾಗುತ್ತೆ. ನಾಳೆ ಬೆಳಗ್ಗೆನೇ ತಿಳಿಸ್ತೀನಿ ಏನು ವೀಡಿಯೋ ಅಂತ. ಬಟ್ ನೋಡೋಕ್ಕೆ ಮರಿಬೇಡಿ, ಯಾಕಂದರೆ ಏನಿದ್ರು ಸ್ಪೆಷಲ್ ವ್ಲಾಗ್ ಅಂತ ಮಾಡೇ ಮಾಡ್ತೀನಿ ನಿಮ್ಗೆ, ಓಕೆನಾ? ಸೊ ಬನ್ನಿ ಇವಾಗ ಡೈರೆಕ್ಟು ಆಫೀಸ್ಗೆ ಹೋಗೋದು, ಇನ್ನೇನಿಲ್ಲ. ಇನ್ನು ನೈಟ್ ಬಂದು ಊಟ ಮಾಡೋದು ತೋರಿಸ್ಬೇಕಾ? ತೋರ್ಸೋಣ. ಇಲ್ಲಿ ಊಟ ತೋರ್ಸೋಕ್ಕೆಲ್ಲ ಮನ್ಸಾಗುತ್ತೆ, ಯಾಕಂದರೆ ಇಲ್ಲಿ ಡೈಲಿ ಡಿಫ್ರೆಂಟ್ ಫುಡ್ ಇರುತ್ತಲ್ಲ. ಸೊ ಆ ರೀಸನಿಂದ ಇದು ಏನದು ಅಂತ ನನಗೆ ಗೊತ್ತಾಗ್ತಿಲ್ಲ. ಒಂದು ನಿಮಿಷ ಝೂಮ್ ಆಗಿ ತೋರಿಸ್ತೀನಿ.
This one, this one. ಇದು ಯಾವುದಕ್ಕೆ ಡಿಶ್ಶಾ, ಏನು ಕತೆ ಇದು? ನೋಡೋಣ ಬನ್ನಿ. ಮಿರರಲ್ಲಿ ಹೆಂಗಿದೇನಪ್ಪ? ಎಸ್. ಸೊ ನಾನು ಎಲ್ಲಿದ್ದೀನಿ ಅಂದರೆ ಇವಾಗ ಅದೇ ನನ್ನ ವ್ಯೂ ಗೊತ್ತಲ್ಲ ನಿಮಗೆ. ಸೊ ಇಲ್ಲಿದ್ದೀನಿ, ಈ ಥರ ನೋಡಿಕೊಂಡು ಸುಮ್ಮನೆ ಹಂಗೆ ನಿಂತಿದ್ದೀನಿ, ಓಕೆನಾ? ಏನು ಮಾಡೋದು, ಇನ್ನು 5 ನಿಮಿಷ ಇದೆ, ಬೇಗ ಹೋಗಬೇಕು. ಸೊ ನನಗೆ ಏನೋ ಅನಿಸ್ತಿದೆ ಈ ವ್ಲಾಗ್ ಇಲ್ಲಿಗೆ ಏನು ಮಾಡೋಣ, ಒಂದು ಸ್ವಲ್ಪ ಡಿಫ್ರೆಂಟ್ ಲೊಕೇಶನಲ್ಲಿ ಅಂತ. ಇನ್ನೋಗಿ ರೂಮಲ್ಲಿ ಊಟ ಮಾಡಿ ನಿದ್ರೆ ಮಾಡಿ ಮಲ್ಕೊಬಿಡೋದು ಅದಕ್ಕೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
Vote ಬತ್ತೀಯಾ? ಟಾಟಾ.